ಒಂದು ಎಂಟರ್ಟೈನಿಂಗ್ ಸಿನಿಮಾ ಅಂತ ಹೇಳಕ್ಕೆ ಬರ್ತೀನಿ. ಸೊ ಎರಡು ಅವರ್ ಏನು ಕುತ್ಕೊಂಡು ನೀವು ಸಿನಿಮಾ ನೋಡ್ತೀರೋ, ಸೊ ನಿಮಗೆ ಎಲ್ಲೂ ಒಂದು ಸೆಕೆಂಡು ಕೂಡ ಬೋರ್ ಆಗ್ದೇ ಹೊಟ್ಟೆ ತುಂಬ ನಗಿಸಿ, ಸೊ ಫೈನಲಿ ನೀವು ಥಿಯೇಟ್ರಿಂದ ಹೊರಗೆ ಬರ್ತಾ ತುಂಬ ಖುಷಿಯಿಂದ ಆಚೆ ಬರ್ತೀರಾ. ಇದು ನನ್ನ ಕಡೆಯಿಂದ ನಾನು ಕೊಡ್ತಿರೋಂಥ ಗ್ಯಾರಂಟಿ. ಸೊ ಈಗ ನಮ್ಮ ಸಿನಿಮಾದ ಟ್ರೈಲರ್ ರೆಡಿಯಾಗಿದೆ. ಸೊ ದಯವಿಟ್ಟು ಟ್ರೈಲರ್ ನೋಡ್ಕೊಂಡು ಬರೋಣ. ಸ್ವಾಗತ ಆ್ಯಂಡ್ ಸುಸ್ವಾಗತ. ಸೊ ಮೊದಲನೇದಾಗಿ ನಮ್ಮ ಮೇನ್ ಪ್ರೊಡ್ಯೂಸರ್ ಕಮ್ ಹೀರೋ ಆಗಿರೋ ಮಹೇಶ್ ಅಣ್ಣವರು ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಎರಡು ಮಾತುಗಳನ್ನ ಅಂತ ಕೇಳ್ಕೊತೀವಿ. ತುಂಬ ಮಾಡಿಸಿದ್ದಾರೆ, thank you so much ಅಣ್ಣ. ಸೊ ಡೈರೆಕ್ಟರ್ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಒಂದು ವೀಕಿಂದ ಅವರು ಸ್ವಲ್ಪ ಹಾಟ್ ಹಾಸ್ಪಿಟಲೈಸ್ಡ್ ಆಗಿರೋದ್ರಿಂದ ಬರೋಕ್ಕಾಗಿಲ್ಲ. ಸೊ ಮುಂದಿನ ಇದರಲ್ಲಿ ಪರಿಚಯ ಮಾಡಿಸಿ. ಓಕೆ, ಇನ್ನೊಬ್ಬರು ಮುಖ್ಯ ಅತಿಥಿಗಳು ಮುರಳಿ ಸರ್ ಅಂತ. ಸೊ ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ ಸರ್.
ಮಾಡಿದ್ದಾರೆ ಈ ಸಿನಿಮಾಗೆ. ಮ್ಯಾಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ತುಂಬ ಖುಷಿ ಆಗುತ್ತೆ, ಪ್ರೌಡ್ ಫೀಲ್ ಇದೆ. ಸಿನಿಮಾ ಮಾಡಿದ್ದೀವಿ ಅನ್ನೋದು ಒಂದು ಪ್ರೌಡ್ ಫೀಲ್ ಇದೆ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸರ್, ಡೈರೆಕ್ಟ್ರ್ ಬಂದು ಹೆಲ್ತ್ ಇಶ್ಯೂಸಿಂದ ಬಂದಿಲ್ಲ ಸರ್ ಅವರು. ಸಬ್ಜೆಕ್ಟ್ ಬಂದು ಆ್ಯಕ್ಚುಲಿ ಕಲಿ ಕುಡುಕರು ಅಂದಿದ ತಕ್ಷಣ ಎಲ್ಲ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾರೆ, ಏನು ಸೋಷಲ್ ಒಂಥರ ಏನೋ ಸಮಥಿಂಗ್ ಅಂತ ಅಂತಾರೆ. ಆದರೆ ಸಮಥಿಂಗ್ ಏನೂ ಇಲ್ಲ ಸರ್ ಸೋಷಲಲ್ಲಿ. ನೀವು ಸಿನಿಮಾ ಬಂದು ನೋಡಿದಾಗ ಥಿಯೇಟ್ರಲ್ಲಿ ನಿಮಗೆ ಅನಿಸುತ್ತೆ ಏನಕ್ಕೋಸ್ಕರ ಇದೆಲ್ಲ ಆಯಿತು, ಯಾವ ಥರ ಸಬ್ಜೆಕ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾಲ್ಕು ವೇಯಲ್ಲಿ ಹೋಗುತ್ತೆ ಸರ್ ಈ ಸಬ್ಜೆಕ್ಟು. ಒಂದು ನಿರುದ್ಯೋಗಿ ಅಂತ ಹೋಗುತ್ತೆ, ಒಬ್ಬ ಗುಂಡಾಡಿ ಗುಂಡ, ಆ ಥರದ ಮೇಲೆ ಹೋದರೆ ಹೋಗೋದ್ರಿಂದ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ಮಾಡಿದ್ದೀವಿ ಸರ್. ಇನ್ನೊಂದು ಲಾಸ್ಟಲ್ಲಿ ಒಂದು ತುಂಬ ಮೆಸೇಜ್ ಕೊಟ್ಟಿದ್ದೀವಿ ಸರ್. ಹೌದು ಸರ್. ಸರ್, ಇದಕ್ಕೆ ಮುಂಚೆ ನಾನು ಸ್ಮಾಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿದ್ದೆ ಸರ್. ಜೀ ಕನ್ನಡದಲ್ಲಿ ಕುಣಿಯೋಣ ಬಾರ ಅಂತ ಮಾಡಿದ್ದೆ. ಅದಾದಮೇಲೆ ಕೋರಿಯೋಗ್ರಾಫರ್ ಆಗಿದ್ದೀನಿ ಸರ್ ನಾನು. ಆ್ಯಕ್ಚುಲಿ ಪ್ರೊಫೆಷ್ನಲಿ ನಾನು ಕೋರಿಯೋಗ್ರಾಫರು. ಅದಾದ ಇಲ್ಲ ಸರ್, ಅದೇ reality show sir, reality show ಮಾಡಿದ್ದೀವಿ ಸರ್. ಇಲ್ಲ ಇಲ್ಲ ಸರ್, ಅಷ್ಟೊಂದೇನಿಲ್ಲ ಸರ್. ಆ್ಯಕ್ಚುಲಿ ಇವಾಗ ನಿಮಗೆ ಗೊತ್ತು, ಟೈಟ್ಲ್ ಕಾರ್ಡಿಂದನೇ ಸ್ಟಾರ್ಟ್ ಆಗುತ್ತೆ ಅದು. ಆಲ್ಮೋಸ್ಟು ಹಾಕಿದ್ದಾರೆ ಸರ್, ಯಾಕಂದರೆ ಇದರಲ್ಲಿ ಒಳ್ಳೆ ಮೆಸೇಜ್ ಇದೆ ಸರ್. ಸರ್, ಸಿನಿಮಾ ಅನ್ನೋದನ್ನ ಅನ್ನೋದಕ್ಕಿಂತ ಇನ್ನೊಂದು ಏನು ಹೇಳಿ ಹೊರಟಿದ್ದೀವಿ ಅಂದರೆ, ಈ ಸಿನಿಮಾದಲ್ಲಿ ಒಳ್ಳೆ ಸಬ್ಜೆಕ್ಟ್ ಇದೆ ಸರ್. ಆ್ಯಕ್ಚುಲಿ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಪರಿಣಾಮ, ಯಾರೆಲ್ಲ ಕಳ್ಕೊತೀವಿ. ಇವಾಗ ನಾವು ಬುದ್ಧಿ ಹೇಳೋಕ್ಕೆ ನಾವೇನು ದೇವರಂತೂ ಅಲ್ಲ, ಸ್ವಾಮೀಜಿಗಳು ಅಲ್ಲ. ಆ್ಯಕ್ಚುಲಿ ಇಲ್ಲಿ ಹೇಳಕ್ಕೆ ಬಂದಿರೋದು ಒಂದು ಸಬ್ಜೆಕ್ಟ್ ಇದೆ, ಚೆನ್ನಾಗಿರೋ ಸಬ್ಜೆಕ್ಟು, ಅದು ನೀವು ನೋಡಿ ನೀವು ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಕತೆ ಬಂದು ಕರಣ್ ಸವ್ಯಸಾಚಿ ಅವ್ರದ್ದು ಸರ್. ಹಾಂ, ಡೈರೆಕ್ಟರ್ದೇ ಕತೆ ಸರ್. ಸರ್, ಬೆಂಗಳೂರು ಸುತ್ತಮುತ್ತನೇ ಮಾಡಿರೋದು ಸರ್. ಹಾಂ, ಕಂಪ್ಲೀಟಾಗಿ ಕಂಪ್ಲೀಟ್ ಆಗಿದೆ ಸರ್. ಹಾಂ, ಸೆನ್ಸರು ಆಗಿದೆ ಸರ್. ಅದೇ ಸರ್, ಏನೇ ಕೊಟ್ಟಿರೋದು ಸರ್. ಅದೇ ಟೈಟ್ಲ್ ಕಾರ್ಡು ಕಲಿ ಕುಡುಕರು ಇರೋದ್ರಿಂದ ಏನೇ ಕೊಟ್ಟಿರೋದು ಸರ್. ಟೈಟ್ಲಿಗೆ ಮತ್ತು ಮದ್ಯಪಾನ ಜಾಸ್ತಿ ಯೂಸ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ ಸರ್.
ಇಲ್ಲ ಸರ್, ಅಂಥದ್ದೇನೂ ಇಲ್ಲ ಸರ್. ಆ್ಯಕ್ಚುಲಿ ಕುಡಿಯೋದಕ್ಕೇ ಜಾಸ್ತಿ ಇದಿತ್ತು ಅಂದ್ಬಿಟ್ಟು ಕೊಟ್ಟಿದ್ದು ಸರ್. ಈ ಮಂತ್ ಎಂಡಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಇದೆ ಸರ್.
ಎಲ್ ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಕಲಿ ಕುಡುಕರು ಟೈಟ್ಲೇ ಒಂದು ರೀತಿ ಮಜವಾಗಿದೆ. ನಾನು ಮಹೇಶ್ ಅವ್ರಿಗೆ ಹೇಳ್ತಿದ್ದೆ, ಸುಮ್ಮನೆ ಒಂದು ಟೆಕ್ಸ್ಟ್ ಮಾಡಿದೆ, ಸರ್ ನಾವು ಈ ಪ್ರೆಸ್ ಮೀಟ್ಗೆ ಏನಾದರೂ ಕುಡ್ಕೊಂಡು ಬರ್ಬೇಕಾ ಅಥವಾ ಪ್ರೆಸ್ ಮೀಟ್ ಆದಮೇಲೆ ಕುಡಿಯೋಕೆ ಕರ್ಕೊಂಡು ಹೋಗ್ತೀರಾ ಅಂತ ಸುಮ್ಮನೆ ಒಂದು ಹ್ಯೂಮರಸ್ ಆಗಿ ಹೇಳಿದ್ದು. ಹಾಂ, ಹೆಂಗೆ ಗೊತ್ತಿಲ್ಲ ಆ ರೀತಿ. ಬಟ್ ಒಂದು ಕೊಟ್ಟಿರೋ ಪಾತ್ರಕ್ಕೆ ಒಂದು ಅಚ್ಚುಕಟ್ಟಾಗಿ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಹೇಳಬೇಕು, ಅವ್ರ ಟೀಮ್ ಹೇಳಬೇಕು. ಆಮೇಲೆ ಹೊಸ ತಂಡಕ್ಕೆ ಯಾವತ್ತೂ ಕೂಡ ನಾವೊಂದು ಸಹಕಾರ ಮಾಡ್ತಾಯಿದ್ದೀನಿ. ಅಂದರೆ ಯಾಕಂದರೆ ಅವರೇನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆಮೇಲೆ ಮಹೇಶ್ ಅವ್ರು ಹೇಳಿದ್ರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ. ಹೆಲ್ಪ್ ಏನಿಲ್ಲ, ಕೊಡೋ ಪೇಮೆಂಟಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿ ಆ ರೀತಿ ಕೋಆಪ್ರೇಟ್ ಮಾಡಿದ್ದೀನಿ ಅಷ್ಟೇ. ಒಂದು ಉತ್ಸಾಹಿ ತಂಡ, ಎಲ್ಲ ಹೊಸಬ್ರೇನೆ. ಬಟ್ ಎಲ್ಲೂ ನಾನು ಸೆಟ್ಟಲ್ಲಿ ನೋಡಿದಾಗ ಅವರು ಆಪೋಸಿಟ್ ಕ್ಯಾರೆಕ್ಟರ್ಸು ಬಂದಾಗಲೂ ಕೂಡ ಕಾಂಬಿನೇಷನಲ್ಲಿ ಬಂದಾಗ ಎಲ್ಲೂ ಹೊಸಬ್ರು ಥರ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ಅವರು ಒಂಚೂರು ಭಯ ಪಡೋರು, ನಾನು ಕಂಫರ್ಟಬಲ್ಲಾಗಿ ಮಾಡಿಸ್ತಾ ಇದ್ದೆ. ಯಾಕಂದರೆ ಈಗ ಯಾರೇ ಒಬ್ಬರು ಈ ಸೀನಿಯರ್ ಆರ್ಟಿಸ್ಟು ಅಂತ ಇದ್ದಾಗ ಒಂದು ನರ್ವಸ್ನೆಸ್ ಇದ್ದೇ ಇರುತ್ತೆ. ಈಗ ನಾನು ಕೂಡ ಬೇರೆ ಇನ್ಯಾರು ಸೀನಿಯರ್ ಆರ್ಟಿಸ್ಟ್ ಹತ್ರ ಮಾತಾಡ್ ಆ್ಯಕ್ಟ್ ಮಾಡುವಾಗ ನಾನು ನರ್ವಸ್ ಆಗ್ತೀನಿ. ಅವರು ಒಂದು ಕಂಫರ್ಟಬಲ್ ಝೋನ್ ಕೊಡ್ತಾರೆ. ಅದೇ ರೀತಿ ನಾನು ಹಿರಿಯರಿಂದ ಏನು ಒಂದು ಕಲ್ತ್ಕೊಂಬಂದ್ನೋ ಅದನ್ನು ಇಲ್ಲಿ ಇವ್ರಿಗೆ ಶೇರ್ ಮಾಡ್ತಿದ್ದೆ. ಆ ಥರ ಏನೂ ಇಲ್ಲ, ಇದು ನ್ಯಾಚುರಲ್ ಆಗಿ ಮಾಡಿ, ಕ್ಯಾಮ್ರಾ ಇದೆ ಅಂತ ಹೆದರ್ಕೊಂಬೇಡಿ ಅಂತ ಅಂದ್ಕೊಂಡು ಒಂದಷ್ಟು ಫೀಡ್ಬ್ಯಾಕ್ಸ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಫೀಡ್ಬ್ಯಾಕ್ಸ್ ಕೊಡ್ತಿದ್ದೆ. ತಂಡಕ್ಕೆ ಒಳ್ಳೇದಾಗಲಿ. ಹೊಸಬ್ರು ಒಳ್ಳೆ ಮೆಸೇಜು ಕೂಡ ಇಟ್ಟಿದ್ದಾರೆ. ಆ್ಯಕ್ಚುಲಿ ಕತೆ ಹೇಳಿದಾಗ ಬಟ್ ನಾವು ರಿವೀಲ್ ಮಾಡೋ ಹಾಗಿಲ್ಲ, ಅವರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಒಂದು ಸೋಷಿಯಲ್ ಮೆಸೇಜಲ್ಲಿ ಇದೆ ಕಲಿ ಕುಡುಕರು ಅನ್ನೋದ್ರಲ್ಲಿ. ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ, ಪರಿಣಾಮ ಆದಮೇಲೆ ಅದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ, ಫೇಸ್ ಮಾಡಿ ಕೊನೆಗೆ ಅದನ್ನು ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿರುವಂಥ ಒಂದು ಕತೆ. ಒಳ್ಳೆಯದಾಗಲಿ ಇಡೀ ತಂಡಕ್ಕೂ, ಎಲ್ಲ ಟೆಕ್ನಿಷಿಯನ್ಸ್ಗೂ, ಆರ್ಟಿಸ್ಟ್ಗಳಿಗೂ. ಆಮೇಲೆ ಸರ್ರು ಒಳ್ಳೆ ಸಾಂಗು ಬರೆದಿದ್ದಾರೆ, ಆಮೇಲೆ ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಸಂಗೀತ ಇದೆ. ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ, ಆಲ್ the best. ಮೇಯ್ನಾಗಿ ಮಹೇಶ್ ಅವ್ರಿಗೂ ಒಳ್ಳೇದಾಗಬೇಕು, ಯಾಕಂದರೆ ಚೆನ್ನಾಗಾಗಿ ಒಳ್ಳೆ ರಿಟರ್ನ್ಸ್ ಬಂದು ಇನ್ನೂ ಹೆಚ್ಚು ಹೆಚ್ಚಿಗೆ ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ ಸರ್, ಆಲ್ the best.
ಕ್ರಿಯೇಟ್ ಅನ್ನೋ ಥರ, ಕ್ರಿಯೇಟ್ ಥರ ಇಲ್ಲ, ಒ- ಒಂದು ಸಿಚುಯೇಷನಲ್ಲಿ ಬರುತ್ತೆ, ಸ್ವಲ್ಪ ನೆಗೆಟಿವ್ ಶೇಡ್ ಥರನೇ ಹೋಗುತ್ತೆ. ಆಮೇಲೆ ಅದು ಒಂದು ಪಾಸಿಟಿವ್ ನೋಟಲ್ಲೇ ಎಂಡ್ ಆಗುತ್ತೆ. ಬಟ್ ಒಂದು ಲಿಟಲ್ ಒಂದು ಸ್ವಲ್ಪ ಇದರಲ್ಲಿ ಒಂದು ಟ್ರಾಜೆಡಿಕ್ ಕೂಡ ಆಗುತ್ತೆ. ಹಾಗಾಗಿ ಅದು ಅದು ಆ್ಯಕ್ಚುಲಿ ರಿವೀಲ್ ಮಾಡೋಂಗಿಲ್ಲ. ಇಲ್ಲ ಇಲ್ಲ, ಅಂದರೆ ಒಂದು ಇನ್ವೆಸ್ಟಿಗೇಷನ್ಗೆ ನನ್ನ ಅಪಾಯಿಂಟ್ ಮಾಡ್ತಾರೆ. ಬಟ್ ನಾನು ನೆಗೆಟಿವ್ ವೇಯಲ್ಲೇ ನನ್ನ ನನ್ನ ಪಾತ್ರ ಬಿಂಬಿಸ್ಕೊಂಡು ಹೋಗುತ್ತೆ. ಆಮೇಲೆ ಅದನ್ನು ತಿಳ್ಕೊಂಡು ಒಂದು ಒಳ್ಳೆ ಪಾಸಿಟಿವ್ ನೋಟಲ್ಲಿ ಎಂಡ್ ಆಗುತ್ತೆ. ಅದು ಅವ್ರು ಹೇಳಬೇಕು.
ಕಲಿ ಕು ಕಲಿಯುಗದ ಕುಡುಕರು ಅಂತ ಇಡಬೇಕಾಗಿತ್ತು ಸರ್. ಅದು ಏನು ಲೆಂತ್ ಆಯಿತು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಕಲಿ ಕುಡುಕರು. ಇವಾಗ any time sir, any time ಇವಾಗ ನಮಗೆ ಜಾಬ್ ಇಲ್ಲ ಅಂದರೆ, ಇಲ್ಲ ಆಟೋ ಡ್ರೈವರ್ ಆಗಿರ್ಬೋದು, ಇಲ್ಲ ನಿರುದ್ಯೋಗಿ ಆಗಿರ್ಬೋದು, ಪ್ರತಿಯೊಬ್ಬರೂ ಕೆಲಸ ಇಲ್ಲ ಅಂದಾಗ ಇದೊಂದು ಹ್ಯಾಬಿ ಅಲ್ವಾ ಸರ್. ಖುಷಿ ಆದರೂ ಕುಡಿತೀವಿ, ದುಃಖ ಆದರೂ ಕುಡಿತೀವಿ. ನಮ್ಮ ಶರತ್ ಅವ್ರು ಹೇಳ್ದಂಗೆ ಫಸ್ಟಲ್ಲೇ ಹೇಳ್ತಾರೆ, ಗು ಲವ್ ಫೇಲ್ಯೂರ್ ಆದರೂ ಕುಡಿತೀವಿ ಅಂತ. ಆ ಇದ್ರ ಮೇಲೆ ಇಟ್ಕೊಂಡು ಈ ಕಾ ಟೈಟಲ್ನ ಇಟ್ಟಿದ್ದು ಸರ್. ಇಲ್ಲ ಸರ್, ಆ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಸರ್. ಆ್ಯಕ್ಚುಲಿ ಜನರಲ್ ಆಗಿಲ್ಲ ಸರ್. ಆ್ಯಕ್ಚುಲಿ ನಾವೇನು ಕಳ್ಕೊತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಇಲ್ಲಿ ಜನಕ್ಕೆ ನಾವು ಮೆಸೇಜ್ ಮಾಡೋಕ್ಕೆ ಏನು ಹೇಳ್ತೀವಿ ಅಂದರೆ, ಕುಡಿಯೋದ್ರಿಂದ ಏನೆಲ್ಲ ಸಂಭವಿಸುತ್ತೆ, ಯಾರನ್ನೆಲ್ಲ ಕಳ್ಕೊತೀವಿ, ಅದು ಅದ್ರ ಮೇಲೆ ನಾವು ಸೋಷಲ್ ಮೆಸೇಜ್ ಇಟ್ಟಿರೋದು ಸರ್. ಹಾಂ ಸರ್.
ನಾನು ಒಂದು ಹೀರೋಗೆ ತಾಯಿ ಪಾತ್ರ ಮಾಡಿದ್ದೀನಿ. ನಾನು ಇಲ್ಲಿವರೆಗೂ ಒಂಥರ ನಂದು ಕ್ಯಾರೆಕ್ಟರ್ ಹೆಂಗೆ ಅಂದರೆ ಈ ಬಡ್ಡಿ ಬಂಗಾರಮ್ಮನ ಪಾತ್ರ ಥರ ಬರುತ್ತೆ. ಬಡ್ಡಿ ಬಡ್ಡಿಗೆ ಬಿಡೋವಂಥ ಪಾತ್ರ ನಂದು. ಅಲ್ಲಿಗೂ ಆ ಥರ ಸ್ಟ್ರಾಂಗ್ ಆಗಿದ್ದರೂ ಮಗನ ವಿಷಯದಲ್ಲಿ ನಾನು ತುಂಬ ವೀಕ್ ಆಗ್ತೀನಿ. ತುಂಬ ಚೆನ್ನಾಗಿದೆ ಪಾತ್ರ. ಮತ್ತು ನಮ್ಮ ಟೀಮಲ್ಲಿ ಮಹೇಶ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಡೀ ಟೀಮ್ಗೆಲ್ಲ ಒಳ್ಳೇದಾಗಲಿ. ಎಲ್ಲರೂ ಹೊಸ ಕಲಾವಿದರು, ಅವ್ರಿಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಕಲೆಕ್ಷನ್ಗೆ ಹೋಗೋ ಅಂದರೆ ಅವ್ನು ಕುಡ್ಕೊಂಡು ಬರ್ತಾನೆ ಸರ್.
ಆ್ಯಕ್ಚುಲಿ ಈಗ ಈ ಪ್ರೆಸ್ ಮೀಟ್ ಆದಮೇಲೆ ಮೋಸ್ಟ್ಲಿ ಪಾರ್ಟಿ ಇರುತ್ತಲ್ಲ, ಅದಕ್ಕೂ ಬಡ್ಡಿ ಕೊಡ್ತಾರೆ.
ಸೊ ಪ್ರತಿಯೊಬ್ಬರು ಬಂದು ಮನೆ ಮನೆ ಕತೆ ಥರನೇ ಇದೆ ಸರ್. ಸಾಮಾನ್ಯವಾಗಿ ಇದು ಸಿನಿಮಾ ಅಂತ ಅನ್ಸಲ್ಲ. ಯಾ ಪ್ರತಿಯೊಬ್ಬರು ನೋಡಿದ್ರು ನಮ್ಮ ಮನೆಯಲ್ಲೋ ಇಲ್ಲ ನಮ್ಮ ಪಕ್ಕದ ಮನೆಯಲ್ಲೋ ಏನೋ ಒಂದು ವಿಷಯಗಳು ನಡೀತಿರುತ್ತಲ್ವ, ಆ ಥರನೇ ಅನಿಸುತ್ತೆ. ಕತೆನೂ ಅದೇ ಥರ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಹೊಸ ಟೀಮ್ಗೆ ಅಂತ ಅಂತೀನಿ ಸರ್. Thank you.
Hello.
ಎಲ್ಲರಿಗೂ ನಮಸ್ಕಾರ. ಇದರಲ್ಲಿ ಎರಡು ಸಾಂಗ್ ಇದೆ. ನನಗೆ ಕನ್ನಡ ಅಷ್ಟು ಬರಲ್ಲ, ದಯವಿಟ್ಟು ಕ್ಷಮಿಸಿ. ನಮ್ಮ ಒಳ್ಳೆ ಲಿರಿಕ್ ರೈಟ್ರ್ ನಮ್ಮ ರಂಗ ಸಾರು ಒಳ್ಳೆ ಲಿರಿಕ್ ಕೊಟ್ಟು ಕಥಾಪಾತ್ರಗಳು ಏನು ಬೇಕು ಅನ್ನೋ ನಮ್ಮ ಡೈರೆಕ್ಟ್ರ್ ಹೇಳಿದೆ. ಆಮೇಲೆ ಪ್ರೊಡ್ಯೂಸರೆಲ್ಲ ಹೇಳ್ಕೊಂಡು ಸಾಂಗ್ ఏ ಟೈಪ್ಲಿ ಮಾಡಬೇಕು ಅನ್ನೋ ನಿರ್ದೇಶನ ಕೊಡುತ್ತೆ. ಆಮೇಲೆ ಆ ಟೈಪ್ಲಿ ನಾನು ಸಾಂಗ್ ಮಾಡಿಕೊಟ್ಟಿದ್ದೆ. ಸಾಂಗ್ ಒಂದು ಸಾಂಗ್ ನಾನೇ ಹಾಡಿದ್ದೆ. ಒಂದು ಸಾಂಗ್ ಒಂದು ಕಲ್ಯಾಣ, ಆಮೇಲೆ ಸೌಮ್ಯ ನಿರ್ದೇಶನ ಒಂದು singer, female singer, Kerala singer ಅವರು ಹಾಡಿದೆ. ಒಳ್ಳೆ ಟೀಮ್ ವರ್ಕ್ ಮಾಡಿದೆ. ಮಹೇಶ್ ಸರ್ ತುಂಬ ಪ್ರಯತ್ನ ಮಾಡಿ ತುಂಬ ಕಷ್ಟಪಟ್ಟು ಈ ಸಿನಿಮಾ ಇದುವರೆಗೆ ಬಂದಿದೆ. ಆಮೇಲೆ ನಾಗೇಂದ್ರ ಸಾರು, ಮಂಜುಳಾ ರೆಡ್ಡಿ ಮೇಡಮ್, ಎಲ್ಲ ಆರ್ಟಿಸ್ಟುಗಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ಅಷ್ಟೇ. ಸರ್, ನಾನು ಫಸ್ಟ್ ಫಿಲ್ಮ್ ಮಾಡಿದೆ ಟೂ ತೌಸಂಡ್ ಟ್ವೆಲ್ವಲ್ಲಿ ತಿಲ್ಲಾನ ಒಂದು ಫಿಲ್ಮ್ ಮಾಡಿದೆ. ಆ್ಯಕ್ಚುಲಿ ಅದು ಪೋಸ್ಟ್ ತಿಲ್ಲಾನ ತಿಲ್ಲಾನ ಅದು ಸಂದೀಪ್ ಅವರೆಲ್ಲ ಆ್ಯಕ್ಟ್ ಮಾಡಿದೆ. ಅದು ಕಲ್ಲೇಶ್ ಸರ್ದ ನಮ್ಗೆ ನನಗೆ ಪಿ ಆರ್ ಒ ಡೈರೆಕ್ಟ್ರು ಮಧುಸೂದನ್ ಒಬ್ಬರು. ಆ ಸಿನಿಮಾ ಪೋಸ್ಟ್ ಪೋನ್ ಆಯಿತು. ಆಮೇಲೆ ಬಬ್ಲುಷ್ ಅನ್ನೊಂದು ಮಾಡಿದೆ, ನಮ್ಮ ವೆಂಕಟ್ ಭರತ್ ರಾಜ ಸರ್ ಅದು ಮಾಡಿದೆ. ಆಮೇಲೆ ಅದಕ್ಕೆ ಮುಂಚೆ ರಿಲೀಸ್ ಆಗಿ ಅಕ್ಕ ಪಕ್ಕ ಅನ್ನೋ ಒಂದು ಸಿನಿಮಾ. ನಾನು ಅಕ್ಕ ಪಕ್ಕ ಅಕ್ಕ ಬುಕ್ಕ ಅದು ಫಸ್ಟ್ ಹೆಸರು ಆಯಿತು. ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅಕ್ಕ ಪಕ್ಕ ಅಂತ ಹಾಕಿದ್ದೆ ಅದಕ್ಕೆ. ಆ ಸಿನಿಮೆಯಲ್ಲಿ ಒಂದು ಸಾಂಗ್ ಮಾಡಿದೆ ನಾನು. ಒಂದು ಸಾಂಗ್ ನಮ್ಮ ಅಜನೀಶ್ ಲೋಕನಾಥ್, ನಮ್ಮ ಕಂದಾರೆಲ್ಲ ಮಾಡಿದಲ್ಲ, ಅವರಿಬ್ಬರು ನಾನು ಮಾಡಿದೆ. ಸಂತೋಷ್ ಭಂಡಾರಿ ಒಂದು ಪ್ರೊಡ್ಯೂಸರು. ಆಮೇಲೆ ಒಂದು ಮಲಯಾಳ ಮಾಡಿದೆ. ಮಲಯಾಳದ ನಮ್ಮ ಫಸ್ಟ್ ಮಲಯಾಳ ಈಗ ಸೋನಿಯಾ ಅಗರ್ವಾಲ್ ಹೀರೋಯಿನ್. ಅಲ್ಲಿ ಕಂಪ್ಲೀಟ್ ಆಯಿತು ಅದು. ನೆಕ್ಸ್ಟ್ ವೀಕ್ ಅದ್ರಲ್ಲಿ ಲಿರಿಕಲ್ ವೀಡಿಯೋ ಬರುತ್ತೆ. ಆಮೇಲೆ ನೆಕ್ಸ್ಟ್ ಮಾಡಿದ ಒಂದು ಉಣರ್ವಂದೊಂದು ಸಿನಿಮಾ ಮಾಡಿದೆ. ಅದು ಮ್ಯೂಸಿಕ್ ಮಾಡಿಲ್ಲ, ಅಲ್ಲಿ ಆ್ಯಕ್ಟಿಂಗ್ ಮಾತ್ರ. ಕನ್ನಡ ತಮಿಳ್ ಎರಡು ಭಾಷೆಯಲ್ಲಿ ಮಾಡಿದೆ. ಅದು ಅದು ವೆಂಕಟ್ ಸರ್ അതിൻ്റെ ಡೈರೆಕ್ಟರ್ ಆ ಸಿನಿಮಾ. ಆಮೇಲೆ ಬೇರೆ ಒಂದು ಮೂರು ಪ್ರಾಜೆಕ್ಟ್ ಮಾತುಕತೆ ನಡೆಯುತ್ತೆ ಕನ್ನಡ. ಆಮೇಲೆ ನಾನದು ಇವರೆಲ್ಲ ಕೇಳ್ಕೊಂಡು ಹೇಳಿದೆ, ಕಲಿ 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 ಕುಡುಕರೋ ಇವರು ಕುಡುಕರು, ಅದೇ ಥರ ಮಾಡಿದೆ. ಇವರೇ ಎಲ್ಲ ಕೇಳ್ಕೊಂಡು ಮಾಡಿದೆ. ಯಾಕೆಂದರೆ ಆಗ ಜಾಸ್ತಿ ಗಿಫ್ಟ್ ಕೈಲಿ ಆಡಬೇಕು ಅಂತ ನನ್ನ ಆಸೆ ಇತ್ತು. ಅದು ಪ್ರಾಬ್ಲಮ್ ಆಯಿತು, ಅದು ಸರಿ ನೀವೇ ಆಡಿಬಿಡೋದು ಆಡಿಬಿಟ್ಟೆ ಅಷ್ಟೇ. ಏನು ಸರ್? ಅಲ್ಲ, ಅವ್ರ ಕೈಲಿ ಆಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದೆ. ಅದು ಅವ್ರಿಗೋಸ್ಕರ ನಾನು ಆ ಒಂದು ಟೈಪ್ಲಿ ಟ್ಯೂನ್ ಮಾಡಿದೆ.
ಯಾಕೆಂದರೆ ನಾನು ಅವರು ಆಡಿದ್ರೆ ತುಂಬ ಚೆನ್ನಾಗಿ ಬಂದಿರ್ಬೋದು, ಬೇರೆ ಯಾರಿಲ್ಲ, ನಾನು ಆಡೋದು ಬೇರೆ.
Thank you so much.
ಎಲ್ರಿಗೂ ಪ್ರೀತಿಯಿಂದ ನಮಸ್ಕಾರಗಳು. ನಾನು ಯಾವತ್ತೂ ಇಂಥ ಕಾರ್ಯಕ್ರಮದಲ್ಲಿ ಯಾವುದು ಮಾತಾಡಿಲ್ಲ. ನನ್ನ ಇದರ ಇದೇ ಮೊದಲನೇ ಸಿನಿಮಾ ಸಾಹಿತ್ಯ ರಚಿಸಿದ್ದೀನಿ. ಈ ಸಿನಿಮಾಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಪ್ರೀತಿಯ ಮಹೇಶ್ ಸರ್ ಅವ್ರಿಗೂ ಹಾಗೂ ಕರಣ್ ಸವ್ಯಸಾಚಿ ಅವ್ರಿಗೂ ಹಾಗೂ ಸಂಗೀತ ನಿರ್ದೇಶಕರಾದ ಸನ್ನಿ ಮಾಧವನವರು ಹಾಗೂ ಚಿತ್ರದ ನಟರಾದಂತಹ ಮಹೇಶ್ ಅವರು, ಶರತ್ ಅವರು, ಲೋಹಿತ್ ಅವರು, ಮತ್ತು ಸೋನು ಗೌಡ ಮೇಡಮ್ ಅವರು, ಅನು ಅವರು, ರವಿ ಸರ್ ಅವರು. ಹೌದು, ಈಗ ಹೆಸರು ಚೇಂಜ್ ಆಗಿದೆ, ರೀತ್ಯ ಅಂತನ ಇದಾಗಿದೆ. ಹಾಗೂ ನಮ್ಮೆಲ್ಲರ ಪ್ರೀತಿಯ ನಾಗೇಂದ್ರ ಅರಸು ಸರ್ ಅವ್ರಿಗೂ ಹಾಗೂ ಮಂಜುಳಾ ರೆಡ್ಡಿ ಅವ್ರಿಗೂ ಎಲ್ಲರಿಗೂ ನನ್ನ ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಮಾಧ್ಯಮದ ಮಿತ್ರರಿಗೂ ಹಾಗೂ ಪತ್ರಿಕಾಗೋಷ್ಠಿಯವರಿಗೂ ನನ್ನ ನಮಸ್ಕಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದಲ್ಲಿ ಎರಡು ಹಾಡುಗಳನ್ನು ನಾನು ರಚನೆ ಮಾಡಿದ್ದೀನಿ. ಅದಕ್ಕೆ ಸಂಗೀತ ನಿರ್ದೇಶಕರು ಈಗಾಗಲೇ ಮಾತಾಡಿದ್ದಾರೆ ಸಂಧ್ಯಾ ಮಾಧವನು. ತುಂಬ ಅದ್ಭುತವಾಗಿ ಸಂಗೀತ ಮೂಡಿದೆ ಹಾಗೂ ತುಂಬ ಅದ್ಭುತವಾಗಿ ಚಿತ್ರ ಮೂಡಿ ಬಂದಿದೆ. ದಯವಿಟ್ಟು ನೀವೆಲ್ಲರೂ ಹೊಸಬರಿಗೆ ಅವಕಾಶ ಕೊಡಬೇಕು ಹಾಗೂ ನಮ್ಮಂಥರ ಇನ್ನು ಮುಂದೆ ಮುಂದೆ ಬೆಳೆಯುವಂಥ ಶಕ್ತಿ ನೀವು ಕೊಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಈ ಮೂವಿನಲ್ಲಿ ಬಂದು ಒಂದು ಆಟೋ ಡ್ರೈವರ್ ಹೆಂಡ್ತಿಯಾಗಿ ಮಾಡಿದ್ದೀನಿ. ಇದರಲ್ಲಿ ಮಾಡ್ತಾ ಇರುವಾಗ ಒಂದು ಮಿಡ್ಲ್ ಕ್ಲಾಸ್ ಲೈಫಿಂದ ಹೈಫೈ ಲೈಫಿಗೆ ಯಾವ ಥರ ಹೋಗಬೇಕು ಅನ್ನೋದೊಂದು ಒಂದು ನೋಡ್ತಾ ನೋಡ್ತಾ ಬಂದುಬಿಡುತ್ತೆ ಆಸೆ. ಆವಾಗ ಒಂದು ಫಿಲಮಿಗೆ ಸೇರಿಕೊಂಡು ಮತ್ತು ಗಂಡ ಇದ್ದರೆ ಇದಕ್ಕೆಲ್ಲ ಅವಕಾಶ ಇರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಬಿಟ್ಟು ನೆಕ್ಸ್ಟು ಫಿಲಮ್ ಲ್ಯಾಂಡಲ್ಲೆಲ್ಲ ಹೋಗಿ ಮತ್ತೆಲ್ಲೆಲ್ಲ ಅಧ್ವಾನ ಮಾಡ್ಕೊಂಡು ಮತ್ತೆ ಗಂಡನ ಹತ್ರನೇ ಕೈಕಾಲು ಇಟ್ಕೊಂಡು ಬರ್ತೀನಿ. ಅಷ್ಟ್ರಲ್ಲಿ ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕುಡುಕ ಆಗಿಬಿಟ್ಟಿರ್ತಾರೆ. ನೆಕ್ಸ್ಟ್ ಹಾಂ ಹಂಗಾಗಿ ಅಲ್ಲಿಂದ ಸ್ಟೋರಿ ಹೋಗುತ್ತೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ಏನಾಗುತ್ತೆ ಸ್ಟೋರಿ ಮತ್ತು ಯಾವ್ಯಾವ ಥರ ಆಗುತ್ತೆ ಅನ್ನೋದೇ ಒಂದು ಇದರಲ್ಲಿ ಸ್ಟೋರಿ ಇದೆ ಸರ್ ನಂದು. ಇದಕ್ಕೆ ಮುಂಚೆ ನಾನು ಪ್ರಪ್ರಥಮವಾಗಿ ಒಂದು ಶ್ರೀನಿವಾಸ ಕಲ್ಯಾಣ ಸೀರಿಯಲಿಂದ ನಾನು ಮೂವಿಗೆ ಬಂದಿದ್ದು. ಅದಾದಮೇಲೆ ರಾಧಿಕಾ, ಕನ್ಯಾದಾನ, ಅಣ್ಣ ತಂಗಿ ಸೀರಿಯಲಲ್ಲಿ ಕೂಡ ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಮುಂಚೆ ಮೂವಿ ಬಂದು ಕಲಿ ಕುಡುಕರುಕ್ಕಿಂತ ಮುಂಚೆ ಡಿಯರ್ ಮಾಜಿ ಗೆಳತಿ, ಮುಕುಂದ ಎರಡು ಮೂವಿ ಮಾಡಿದ್ದೀನಿ. ಇದು ನನ್ನ ಮೂರನೇ movie sir. Thank you so much.
Thank you madam.
ಇದು ನನ್ನ ಫಸ್ಟ್ ಫಿಲಮ್ಮು. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟ್ರಿಗೆ ಮತ್ತು ಮಹೇಶ್ ಅಣ್ಣಂಗೆ thanks ಹೇಳ್ಕೊ.
ಡೈರೆಕ್ಟ್ರು ಮತ್ತು ಮಹೇಶ್ ಅಣ್ಣಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ನಾನು ತಿರ್ಪೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹಿಂದೆ ಇರಲ್ಲ ಮುಂದೆ ಇರಲ್ಲ, ತಿರ್ಪೆ ಅಲ್ಕೊಂಡಿರ್ತೀನಿ. ಸೊ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಗ್ಯಾಂಗ್ ಆಗುತ್ತೆ, ಬಾರ್ಗೆ ಹೋಗ್ತೀವಿ. ನಿಮಗೆ ಗೊತ್ತು, ಬಾರ್ಗೆ ಹೋದ್ಮೇಲೆ ಎಲ್ಲ ಆಗುತ್ತೆ ಸರ್. ಹೌದು ಸರ್.
Thank you.
ನಮಸ್ಕಾರ, ನನ್ನ ಹೆಸರು ದೀಪಕ್ ಅಂತ. ಈ ಸಿನಿಮಾಗೆ ಕಲರಿಸ್ಟಾಗಿ ಕೆಲಸ ಮಾಡಿದ್ದೀನಿ. ಪ್ರಾಬಬ್ಲಿ ಈ ಸಿನಿಮಾನ ತುಂಬ ಎಂಡ್ ಆಫ್ the ಟೈಮಲ್ಲಿ ನಾನು ಟೆಕ್ನಿಷಿಯನ್ ಆಗಿ ಸೇರಿಕೊಂಡಿದ್ದು. ಆದರೂ ಓವರ್ ಅ ಟೈಮ್ ಒಂದು ವರ್ಷ ಜರ್ನಿ ನಡೀತು. ಆ್ಯಕ್ಚುಲಿ ಸಿನಿಮಾ ಬಂದಾಗ ಕ್ವಾಲಿಟಿ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಒಂದು ಪ್ರೊಡ್ಯೂಸರ್, ಡೈರೆಕ್ಟರ್ ಏನಾದರೂ, ಅವ್ರು ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡಲ್ಲ ಅಂತ ಓವರ್ ಅ ಟೈಮ್ ನಂಗೆ ಅರ್ಥ ಆಗಿದ್ದು. ಏನಂದರೆ, ಸಿನಿಮಾದು ಎಡಿಟಿಂಗ್ ಮುಗಿದ ಮೇಲೆ ಒಂದಷ್ಟು ಕೆಲಸಗಳೆಲ್ಲ ಕಡಿಮೆ ಆಗಿದೆ, ಆರ್ ಎಲ್ಸ್ ಏನೋ ಒಂದು ಸ್ವಲ್ಪ ಕೊರೆ ಆಗಿದೆ ಅನ್ನೋದನ್ನ ಯಾವತ್ತೂ ಎಲ್ಲೂ ಅಲ್ಲಿ ಕಳ್ಕೊಂಡಿರೆ ಒನ್ ಇಯರ್ ಆದ್ರೇನು ನಿಂತು ಮಹೇಶ್ ಆ್ಯಂಡ್ ಅವರು ಡೈರೆಕ್ಟರು ಎಲ್ಲರೂ ನಿಂತು ಪ್ರಾಪರಾಗಿ ಮಾಡಿದ್ರು. ಪ್ರಾಬಬ್ಲಿ ಸಿನಿಮಾ ಒನ್ ಇಯರ್ ಜರ್ನಿಯಲ್ಲಿ ನಂಗೆ ಅರ್ಥ ಆಗಿದೆ ಏನಂದರೆ, ಸಿನಿಮಾ ಏನು ಹೇಳುತ್ತೆ ಅಂದರೆ, ಒಂದು ಕುಡುಕರು ಅನ್ನೋರು ನೆಗ್ಲಿಜೆನ್ಸ್ ಅನ್ನೋದ್ರಿಂದ ಎಷ್ಟು ಕಳ್ಕೋತಾರೆ ಅನ್ನೋದನ್ನ ಪರ್ಟಿಕ್ಯುಲರಾಗಿ ಈ ಸಿನಿಮಾಲಿ ಚೆನ್ನಾಗಿ ಹೇಳಿದ್ದಾರೆ. ಟ್ವಿಸ್ಟ್ ಇಲ್ಲ ಸ್ಟೋರಿ ಇದೆಲ್ಲ ಬಂದ್ಬಿಟ್ಟು ಒಂದು ಆಡಿಯನ್ಸ್ ಇಲ್ಲ ಅಂದರೆ ಎಲ್ಲರ ಪರ್ಸ್ನಲ್ ಪರ್ಸ್ಪೆಕ್ಟಿವ್ ಅಂತಿರುತ್ತೆ. ಅವ್ರಿಗಿಷ್ಟ ಆಗೋದು ಒಬ್ರಿಗಾಗತ್ತೆ, ಒಬ್ರಿಗಿಲ್ಲ ಅನ್ನೋದಿರುತ್ತೆ. ಬಟ್ ಕ್ವಾಲಿಟಿ ಅನ್ನೋದು ಪರ್ಟಿಕ್ಯುಲರ್ ಆಗಿ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ ಒಂದು ಮೂವಿಯಲ್ಲಿ. ನೋಡೋದಕ್ಕೆ ನಾವು ದುಡ್ಡು ಕೊಟ್ಟಿದ್ದೀರಿ ಅಂತಂದರೆ ಅಲ್ಲೋಗಿ ಕೂತ್ಕೊತೀರಿ ಅಂದರೆ it should be worth it. ಅಲ್ಲಿ ಮಹೇಶ್ ಆರ್ ಕರಣ್ ಇವ್ರು ಯಾರೂ ಕಡಿಮೆ ಆಗದಿರ ನೋಡ್ಕೊಂಡಿದ್ದಾರೆ. ಸೊ ಸಿನಿಮಾ ಮುಂದೆ ಹೋಗಿ ಯಶಸ್ಸು ಕಾಣಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ರೀಚ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ thank you. And ಇದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೂ ಮಹೇಶ್ ಅವ್ರಿಗೆ, ಡೈರೆಕ್ಟರ್ಗೆ ಎಲ್ಲರಿಗೂ thanks ಹೇಳ್ತೀನಿ. ನಮಸ್ಕಾರ. ಪರ್ಸ್ನಲಿ ನನ್ನ ಪ್ರಕಾರ ಆ ಸಿನಿಮಾ ಬಂದಿದ್ದು ನನ್ನ ಕೈಲಿ ಬಂದಾಗ ಒಂದು ಲಿಮಿಟ್ ಅಂತಿರುತ್ತೆ. ಹಾಂ, ಎಕ್ಸಾಕ್ಟ್ಲಿ. ಸೊ ಅವರು ಅದನ್ನು ಹೇಗೆ ಮಾಡಿದ್ದಾರೆ ಅನ್ನೋದನ್ನ ಎತ್ಕೊಂಬಂದು ಹೇಗೆ ತೋರಿಸ್ಬೋದು. ಪೋಸ್ಟ್ ಪ್ರೊಡಕ್ಷನಲ್ಲಿ ಒಂದು ಇಂಪಾರ್ಟೆನ್ಸ್ ಅಂತಿರುತ್ತೆ. ನಾವು ಅದನ್ನು ಇಲ್ಲಿ ಮುಗೀತಲ್ಲ ಸಾಕು ಅಂತ ಅನ್ಬಾರ್ದು. ಪೋಸ್ಟ್ ಪ್ರೊಡಕ್ಷನು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಅವ್ರು ಕನ್ಸಿಡರ್ ಮಾಡಿದ್ರು. ಒಂದಷ್ಟು ಜನ ಕೇಳ್ತಾರೆ, ಒಂದಷ್ಟು ಜನ ಇಲ್ಲ ಅಂತಾರೆ. ಬಟ್ ಆ ಒನ್ ಇಯರ್ ಅಂತ. ಹಾಂ ಹ್ಞೂ ಹ್ಞೂ ಇಲ್ಲ ಸರ್, ಅದು ಪರ್ಟಿಕ್ಯುಲರ್ ಆಗಿ ನನ್ನ ಪ್ರಕಾರ ಸಿನಿಮಾಟೋಗ್ರಫಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿದ್ದು ನೋಡಿದಾಗ ಚೆನ್ನಾಗಿದೆ ಅನಿಸ್ತಾ ಇದೆ ನನಗೆ. ಸೊ ಪರಿಶ್ರಮ ಅವ್ರು ಪಟ್ಟಿದ್ದು ನಾನು ಆ ಒನ್ ಇಯರಲ್ಲಿ ಅದಕ್ಕೆ ಪರ್ಟಿಕ್ಯುಲರಾಗಿ ಹೇಳಿದ್ದು ಹೌದು. ಆ ವೆಯ್ಟ್ ಮಾಡೋದ್ರಲ್ಲಿ ಆರ್ ಇನ್ನೊಂದು ಸೆಕೆಂಡ್ ಒಪಿನಿಯನ್ ತೊಗೊಳೋದ್ರಲ್ಲಿ ಫಸ್ಟ್ ಟೈಮ್ ಏನು ಆಚೆಗೆ ಬಂತೋ ಅದನ್ನು ಅವರಿಲ್ಲ ಇನ್ನೊಂದು ಇಟ್ರೇಷನ್ ಮಾಡೋಣ ಅಂತ ಹೋಗ್ತಾರಲ್ಲ, ಸಮ್ವೇರ್ ಅಲ್ಲಿ ನನಗನ್ಸುತ್ತೆ ಆ ಟೈಮ್ ತೊಗೊಂಡಿದ್ದು ತುಂಬ ಒಳ್ಳೆಯದು ಅಂತ ಅನ್ನಿಸ್ತು.
ನನಗೆ ಫಸ್ಟ್ ಟೈಮ್ ನೋಡಿದ್ಕಿನ್ನ ಇದು ಕಂಪೇರಿಟಿವ್ಲಿ ಬೆಟರ್ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಇಂಪಾರ್ಟೆನ್ಸ್ ಕೊಟ್ರಲ್ಲ, ಸೊ ಈ ಪಾರ್ಟಲ್ಲಿ ನನಗೆ ಇವರೆಲ್ಲ ತಿಳ್ಕೊಂಬಂದಿದ್ದು. ಲೈಕ್ ಇದಕ್ಕೆ ಮುಂಚೆ ನಾನು ಯಾರು ಆ್ಯಕ್ಟರ್ಸ್ ಇವ್ರನ್ನೆಲ್ಲ, ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಿರೋದು. Thank you.
Thank you so much sir. ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತ್ಯಾ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಒಂದು ಮೇಯ್ನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಸರ್ಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ then ನನ್ನ ಕ್ಯಾರೆಕ್ಟ್ರು ಹೇಳಬೇಕಂದ್ರೆ ಒಂದು ಅನಾಥ ಹುಡ್ಗನ ಮದುವೆ ಆಗ್ತೀನಿ, ಅದರಲ್ಲಿ ಏನು ಹೋಗುತ್ತೆ ಅದು ಸ್ಟೋರಿ ಹೋಗುತ್ತೆ ಈ ಒಂದು ಸಿನಿಮಾದಲ್ಲಿ. ಒಂದು ಒಳ್ಳೆ ಬಿಗ್ ಶಾಟ್ ಮಗಳಾಗಿರ್ತೀನಿ. ಬೇರೆ ಏನಾದರೂ? Thank you. ಎಲ್ಲ ಟೀಮ್ಗೆ ನಿಜವಾಗ್ಲೂ ನಂಗೆ ಸಪೋರ್ಟಿವ್ ಆಗಿದ್ರು, ಅವರಿಗೆಲ್ಲರಿಗೂ thank you so much.
ನನ್ನ ಹೆಸರು ರವೀಶ್ ಆತ್ಮಾರಾಮ್ ಅಂತ. ಸೊ ಕಲಿ ಕುಡುಕರು ಟೈಟಲ್ನ ರಿಪ್ರೆಸೆಂಟ್ ಮಾಡೋದು ಐದು ಜನ ಹುಡುಗರು, ಅಂದರೆ ಫೈ ಐದು ಫೈವ್ ಮೆಂಬರ್ ಫ್ರೆಂಡ್ಸು. ಆ ಫ್ರೆಂಡ್ಸಲ್ಲಿ one of the hero character ನಂದು ಬರುತ್ತೆ. ಅಲ್ಲಿ ಮಂಜುಳಾ ಮೇಡಮು ಬಡ್ಡಿ ಬಿಟ್ಟಿರೋ ದುಡ್ಡನ್ನ ಕುಡ್ಕೊಂಬರ್ತಾನೆ ಅಂತ ಹೇಳಿದ್ರಲ್ಲ, ಆ ಕ್ಯಾರೆಕ್ಟರ್ ಆ್ಯಕ್ಚುಲಿ ನಂದೇನೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ನಾನು ಕಲಿ ಕುಡುಕರು, ನನ್ನ ಅಂದರೆ ನಮ್ಮ ಸ್ವಂತ ಅಮ್ಮನಿಗೆ ಗೊತ್ತಿಲ್ಲ ಕಲಿ ಕುಡುಕರು ಮೂವಿ ಮಾಡಿದ್ದೀನಿ ಅಂತ. Because title ಹೇಳಿದ ತಕ್ಷಣ ಏನೋ ಮಾರ್ರೆ ನೀವು ಕುಡಿಲಿಕ್ಕೆ ಕುಡ್ಕೊಂಡು ಪಿಕ್ಚರ್ ಮಾಡ್ಲಿಕ್ಕೆ ಈ ಥರ ಹೋಗಿರೋದು ಅಂತ ಕೇಳ್ತಾರೆ. ಸೊ ಅದಕ್ಕೆ ಇನ್ನೂ ತನಕ ನಮ್ಮ ಮನೆಗೂ ಗೊತ್ತಿಲ್ಲ ನಾನು ಈ ಪಿಕ್ಚರ್ ಮಾಡಿರೋದು. ಫೈನಲಿ ಅವ್ರು ಥಿಯೇಟ್ರಿಗೆ ಬಂದು ನೋಡಲಿ, ಅವಾಗ ಅದು ಈ ಥರ ಪಿಕ್ಚರ್ ಅಲ್ಲ, ಸೊ ಇದು ಬೇರೆ ಏನೋ ಇದೆ ಅಂತ ಅವ್ರಿಗೆ ಮನವರಿಕೆ ಆಗಿ ಅವ್ರು ಬೈಯಕ್ಕೆ ಹೋಗಲ್ಲ. That's all. ಅದಕ್ಕೆ ಏನು ಮನೆಗೆ ಹೇಳಕ್ಕೆ ಹೋಗಲಿಲ್ಲ. ಓವರಾಲ್ ಆಗಿ ನಾನು ಮಹೇಶ್ ಅಣ್ಣನಿಗೆ ಮತ್ತು ಇನ್ನೊಬ್ರು ಇದು ಪಾರ್ಟ್ ಆಫ್ the movie ಇದ್ದಾರೆ ಅಶೋಕ್ ಅಂತ. ಆ್ಯಕ್ಚುಲಿ ಅವರೇ ನನ್ನನ್ನು ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ದು ಈ ಮೂವಿಗೆ. ಸೊ ನಾನು ಎಡಿಟಿಂಗ್ ಅಂತ ಬಂದಿದ್ದೆ ಈ ಮೂವಿಗೆ. ಅದಾದಮೇಲೆ ಮಹೇಶ್ ಅಣ್ಣ ಬಂದುಬಿಟ್ಟು ಈ ಒಂದು ಕ್ಯಾರೆಕ್ಟರ್ ಇದೆ, ಸೊ ನೀನೇ ಮಾಡು, ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ ಅಂತ ಹೇಳಿ ಒಂದು ಅವಕಾಶ ಮಾಡಿಕೊಟ್ರು. ಸೊ ಈ ಮೂವಿಗೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಅಣ್ಣನಿಗೆ ನಾನು ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಡೈರೆಕ್ಟರ್ ಕರಣ್ ಸರ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ sir. Thank you sir. First half editor ನಾನೇ, ಅದ್ರ ನಂತರ ದೀಪಕ್ ಸರ್ ಕೆರೆಯವ್ರು ಮಾಡಿದ್ದಾರೆ. ಅಲ್ಲ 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 ರಫ್ ಎಡಿಟಿಂಗ್ ಅನ್ನೋದನ್ನ ನಾವು ಮಾಡಿದ್ವಿ ಸ್ಟಾರ್ಟಿಂಗ್, ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸೇ ಸೇರ್ಕೊಂಡು ಮಾಡಿದ್ವಿ. ಅದಾದ ನಂತರ ಅದಕ್ಕೆ ಒಂದು ಒಳ್ಳೆ ಟಚ್ ಕೊಟ್ಟಿದ್ದು ದೀಪಕ್ ಸರ್ ಅವರು. ಒಟ್ಟು ಚೆನ್ನಾಗಿ ರಿಪೇರಿ ಮಾಡಿಕೊಟ್ಟಿದ್ದಾರೆ ಸರ್.
ಮುರಳಿ ಸರ್ ಅವರು ಇದ್ದಾರೆ. ಈ ಸಿನಿಮಾದಲ್ಲಿ ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಸರ್, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸರ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ ಆರ್ಟಿಸ್ಟು. ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ ಅಂದರೆ ಈ ಚಿತ್ರದಲ್ಲಿ ಮೂಲ ರೂಪದಲ್ಲಿ ಈ ಕಲಿ ಕುಡುಕರು ಅಂದರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ಬರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ. ಹಾಗೆ ನಾನು ಅಪ್ಪ, ಈ ಅಪ್ಪನ ಮುಂದೆನೇ ಈ ಕುಡ್ಕೊಂಬರೋದು, ಬಿಡಿ ಸಿಗರೇಟ್ ಸೇದೋದು, ಈ ನೋಡೋಂಥ ದೃಶ್ಯ ನಂದಾಗಿರುತ್ತೆ ಈ ಚಿತ್ರದಲ್ಲಿ. ಸೊ ಇದು ಪೋಷಕ ಪಾತ್ರ. ಸೊ ಹಿಂದೆ ಹಲವಾರು ಚಿತ್ರಗಳನ್ನು ನಾನು ಪೋಷಕ ಪಾತ್ರದಲ್ಲಿ ಮಾಡ್ತಾಯಿದ್ದೆ. ಸೊ ಸಲಗದಿಂದ ಪ್ರಾರಂಭ ಮಾಡಿದೆ, ಧನಂಜಯ ಸಾರ ಜೊತೆಗೆ ಎಮ್ ಎಲ್ ಎ ಕ್ಯಾರೆಕ್ಟ್ರಿಂದ. ಸೊ ತದನಂತರ ಒಂದು ಇಪ್ಪತ್ತೈದು ಮೂರು ಚಿತ್ರಗಳಾಯಿತು. ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂಥ ಮಹೇಶ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಯಾರು ಮಾಡಿದರೆ ಅವನು ದಾರಿಗೆ ಬರ್ತಾನೆ, ರೂಟಿಗೆ ಬರ್ತಾನೆ ಅಂತೇಳಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ನೈಟಲ್ಲಿ ಕೂಡ ಕುಡ್ಕೊ ಬಂದಿರ್ತೀನಿ. ಸೊ ಸೊ ಕೊನೆಯದಾಗಿ ನಾನು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಈಗ ನಾವು ಒಳ್ಳೆ ನಾನು ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ, ಸೊ ನಾನೊಬ್ಬ ಇದರಲ್ಲಿ ಫಿನಾನ್ಷಿಯರ್, ಅಂದರೆ ಬಡ್ಡಿಗೆ ಶರತ್ ಅಂತ ನನ್ನ ಹೆಸರು. ಸೊ ಬಡ್ಡಿಗೆ ಸಾಲ ಕೊಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಕುಡಿಯೋದು, ಮಜಾ ಮಾಡೋಣ, ಆಶೀರ್ವಾದ ಮಾಡಿ ಸಿನಿಮಾನ ಗೆಲ್ಸ್ಕೊಡಿ. Thank you so much sir.
Thank you sir. Sir, ಈ ಮಧ್ಯದಲ್ಲಿ ಒಂದು ಇಷ್ಟಪಡ್ತೀನಿ ಹೇಳೋದಕ್ಕೆ ಅಂದರೆ, ಅವರು ಅದು ಫಸ್ಟ್ ನೈಟಲ್ಲಿ ಬರ್ತಕ್ಕಂಥ ಪ್ರತಾಪ್ಸ ಇದೆಯಲ್ಲ, ಏನು ಕುಡ್ಕೊಂಬರ್ತಾರೆ, ಫಸ್ಟ್ ನೈಟ್ ಆಗೋದಿದೆ, ಅದು ಅಪ್ಪ ಆಗಿ ನಾನು ಒಳ್ಳೆ ಗ್ರಾಚಾರಕ್ಕೆ ಬಂತಲ್ಲ ಫಸ್ಟ್ ನೈಟು, ನನ್ನ ಮಗ ಹೆಂಗೆ ಬರ್ತಾನೋ ಅಂತಕ್ಕಂಥ ಆತಂಕ ಸ್ಥಿತಿ ಚಿತ್ರಗಳು ಕೂಡ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು.
ಸರ್ ಸೆಕೆಂಡ್ ಕೃಷ್ಣೇಗೌಡರು ಸರ್.
ಇರುತ್ತೆ. ಸೊ ಕೊನೆಯದಾಗಿ ನಾನು ಮೀಡಿಯಾ ಸ್ನೇಹಿತರಿಗೆ ಹೇಳ್ಕೊಳೋದೇನೆಂದರೆ, ಎಷ್ಟೇ ದೊಡ್ಡ ಸಿನಿಮಾ ಆಗಲಿ, ಪ್ಯಾನ್ ಇಂಡಿಯಾ ಆಗಲಿ, ಏನೇ ಮಾಡಿದ್ರು ಕೂಡ ಮೀಡಿಯಾ ಇಲ್ಲ ಅಂದರೆ ಸೊ ಯಾರು ಏನೂ ಪ್ರಮೋಷನು ಮಾಡೋಕ್ಕಾಗಲ್ಲ. ಚಿಕ್ಕೋರಾಗಲಿ, ದೊಡ್ಡೋರಾಗಲಿ, ಬೆಳೆದಿರೋರಾಗಲಿ, ವಿತೌಟ್ ಮೀಡಿಯಾ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ಕೊನೆಯದಾಗಿ ನಾನು ಎಲ್ಲರಿಗೂ ಕೇಳ್ಕೊಳೋದಷ್ಟೇ, ಏನೋ ಹೊಸ ಕೆಲವಿದ್ರೆ ಏನೋ ಮಾಡಿದ್ದೀವಿ. ಸೊ ಇದು ನಮ್ಮ ಕೊನೆಯದಾಗಿ ಆ್ಯಂಡ್ ಬಿಫೋರ್ ಕ್ಲೈಮ್ಯಾಕ್ಸು ಕೂಡ ಒಂದು ಒಂದು ಹೆಣ್ಣಿನ ಬಗ್ಗೆ ಮಹತ್ವ ಕೂಡ ತೋರಿಸಿದ್ವಿ. ಆ ಕತೆಗಳನ್ನ ಕೇಳಿದ್ರೆ, ಏ ಹೋಗುರು ನೀನೇ ನನಗೆ ಹೇಳ್ತೀನಿ, ನನ್ನ ದುಡ್ಡು ನಾನು ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮಿಡಿ ಟಚ್ ಕೊಟ್ಟು, ಒಂದು ಎಂಟರ್ಟೈನ್ಮೆಂಟ್ ಟಚ್ ಕೊಟ್ಟು.